ಕೂಡ ಮುಂದೆ ದೇಶದ ಅತ್ಯುತ್ತಮ ನಾಗರಿಕರಾಗಲಿ ಅಂತ ಕ್ರೀಡಾಪಟುಗಳು ಎಲ್ಲರಿಗೂ ಕೂಡ ಶುಭವನ್ನು ಕೋರ್ತಾ, ಈ ದಿನ ನಾವು ಈ ಒಂದು ಟೂರ್ನಮೆಂಟ್ನಲ್ಲಿ ಸ್ಟೇಟ್ ಲೆವೆಲ್ ಮೆನ್ಸ್ ಖೋಖೋ ಟೂರ್ನಮೆಂಟಲ್ಲಿ ಇದ್ದೀವಿ ಅಂತಂದರೆ ಅದಕ್ಕೆ ಮುಖ್ಯ ಕಾರಣರಾದವರು ನಮ್ಮ ಪ್ರಕಾಶ್ ಅವರು. ಅವರ ನೆನಪಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇಡೀ ರಾಜ್ಯ ಮಟ್ಟದಲ್ಲಿ ಖೋಖೋವನ್ನು ಮುನ್ನೆಲೆಗೆ ತಂದು ಆ ಖೋಖೋವನ್ನು ಇಷ್ಟು ಅವರಿದ್ದಷ್ಟು ವರ್ಷನೂ ಕೂಡ ಮುಂದಕ್ಕೆ ತಗೊಂಡು ಪ್ರತಿ ತಿಂಗಳು ತಿಂಗಳು ಕೂಡ ಸ್ಟೇಟ್ ಲೆವೆಲ್ಲು, ನ್ಯಾಷನಲ್ ಲೆವೆಲ್ಲು ಎಲ್ಲದರಲ್ಲೂ ಕೂಡ ಎಲ್ಲರನ್ನೂ ಪ್ರೋತ್ಸಾಹಿಸಿದಂಥವರು ನಮ್ಮ ಪ್ರಕಾಶ್ ಅವರು. ಅವರು ಬರೀ ರಾಜಕಾರಣಿಗಳಾಗಿರಲಿಲ್ಲ, ಕ್ರೀಡಾಪಟುಗಳ ಮತ್ತು ಕ್ರೀಡೆ ಮುಖಾಂತರ ರಾಜಕಾರಣಿ ಆದವರು, ಕ್ರೀಡೆಯಲ್ಲಿ ಪ್ರಖ್ಯಾತರಾಗಿ ಅದರ ಮುಖಾಂತರ ರಾಜಕಾರಣಿಗಳಾಗಿ ಮೇಯರ್ ಆಗಿ ಒಂದು ತುಂಬ ಹೆಸರನ್ನ ತೆಗೆದುಕೊಂಡಂಥವರು. ಇಡೀ ಕರ್ನಾಟಕಕ್ಕೆ ಏಕಲವ್ಯ ಪ್ರಶಸ್ತಿಯನ್ನ ಪಡೆದು ಇಡೀ ಕರ್ನಾಟಕದ ಮೈಸೂರಿನ ಹೆಮ್ಮೆಯನ್ನ ಹೆಚ್ಚಿಸಿದಂಥವರು. ಅಂಥವ್ರ ನೆನಪಿನಲ್ಲಿ ಇವತ್ತು ನಾವು ಈ ಕಾರ್ಯಕ್ರಮವನ್ನ ಖೋಖೋ ಫೆಡರೇಷನ್ ನಾವು ಮಾಡ್ತಾ ಇದ್ದೀವಿ. ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ದ ನಮ್ಮ ಶ್ರೀವತ್ಸ ಸಾಹೇಬರು ಅಂತಂದ್ರೆ ನಮ್ಗೆ ನಿಜವಾಗ್ಲೂ ಕೂಡ ಬಹಳ ಖುಷಿ ಆಗ್ತಾ ಇದೆ. ಅವ್ರ ನುಡಿಗಳೆಲ್ಲ ನಮಗೆ ಆಶೀರ್ವಾದನೇ. ಅವ್ರು ನಿಜವಾಗ್ಲೂ ಕೂಡ ಅವ್ರ ಮನಸ್ಸಿನಲ್ಲಿ ಒಂದು ಚೂರು ಕೂಡ ಕಲ್ಮಶ ಇಲ್ಲದೆ, ರಾಜಕೀಯ ಇಲ್ಲದೆ, ರಾಜಕಾರಣಿ ಆದ್ರೂ ಕೂಡ ರಾಜಕೀಯ ಒಂದು ಚೂರು ತಲೆಯಲ್ಲಿ ತುಂಬಿಕೊಳ್ಳದೆ ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡುವಂತ ಒಬ್ಬ ರಾಜಕಾರಣಿ ಇದ್ದಾರೆ ಅಂತಂದ್ರೆ ನಮ್ಮ ಶ್ರೀವತ್ಸ ಅವರು. ಅವರ ಒಂದು ಆಶೀರ್ವಾದದೊಂದಿಗೆ ಈ ಒಂದು ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಸಂತೋಷ ಆಗ್ತದೆ. ಇಡೀ ನಮ್ಮ ಮೈಸೂರಿನ ಒಂದು ಖೋಖೋವನ್ನ ಪ್ರೀತಿಸುವಂತ ಇಡೀ ತಂಡವೇ ನಮ್ಮ ಜೊತೆ ಇದೆ. ನಮ್ಮ ಸುಬ್ರಹ್ಮಣ್ಯ ಅವರು, ಮಂಜುನಾಥ್ ಅವರು, ಹಾಗೆ ಹರಿವಿದ್ಯಾಲಯದ ಭಗವಾನ್ ಅವರು, ಅಶೋಕ್ ಅವರು, ಸಂದೇಶ್ ಪ್ರಕಾಶ್ ಅವರು, ನಾಗರಾಜ್ ಅವರು ಎಲ್ಲರೂ ಕೂಡ ಇದ್ದಾರೆ. ಜೊತೆಗೆ ನಮ್ಮ ಈ ಒಂದು ಖೋಖೋ ಫೆಡರೇಷನ್ನ ಒಂದು ಬ್ಯಾಕ್ ಬೋನ್ ಅಂತ ಹೇಳ್ಬೋದು. ಬ್ಯಾಕ್ ಬೋನ್ ಅಂತಂದ್ರೆ ಚಿನ್ಮೂರ್ತಿ ಅವರು, ಪ್ರಕಾಶ್ ಅವರು, ಚಿನ್ಮೂರ್ತಿ ಅವರು ಯಾವಾಗಲೂ ಕೂಡ ಜೊತೆಗಿದ್ದವರು. ಅವ್ರು ಒಂದ್ ರೀತಿ ವೇಕೆಂಟ್ ಕ್ರಿಯೇಟ್ ಆಗೋಗಿತ್ತು. ಈಗ ಅವರ ಒಂದು ನೇತೃತ್ವದಲ್ಲಿ ಇದೆಲ್ಲ ನಡೀತಾ ಇದೆ, ಬಹಳ ಖುಷಿ ಆಗ್ತಾ ಇದೆ. ಹಾಗೆ ಸುಧೀಂದ್ರ ಅವರು ಬರ್ಬೇಕಾಗಿತ್ತು, ನಾಳೆ ಬರ್ತಾರೆ. ಹಾಗೆ ಜಾಡರ್ ಅವರು, ಜೀವೇಂದ್ರ ಕುಮಾರ್ ಅವರು ಕೂಡ ನಮ್ಮ ಇಡೀ ನಮ್ಮ ಪ್ರಕಾಶ್ ಅವರ ಫ್ಯಾಮಿಲಿ ಇಲ್ಲಿರೋದು ಬಹಳ ಸಂತೋಷ ಆಗ್ತಾ ಇದೆ. ಇವರೆಲ್ಲರ ಜೊತೆ ನಮ್ಮ ಜೋಶಿ ಅವರು, ಆನಂದ್ ಅವರು, ಶಾಮಣ್ಣ ಅವರು, ವಿಜೇಂದ್ರ ಅವರು, ಸುಂದರ್ ಅವರು ಎಲ್ಲರೂ ಕೂಡ ಇದ್ದಾರೆ. ಬಹಳ ಖುಷಿ ಆಗ್ತಾ ಇದೆ. ಮಕ್ಕಳೇ, ಒಂದು ತಿಂಗಳು ಆಯ್ತು ನಾವು ಸಬ್ ಜೂನಿಯರ್ ಖೋಖೋ ಟೂರ್ನಮೆಂಟ್ನ ಮೈಸೂರಿನಲ್ಲಿ ರಿಂಗ್ ರೋಡ್ ಅಲ್ಲಿ ಮಾಡಿ ಬಹಳ ಚೆನ್ನಾಗಿತ್ತು ಫೈನಲ್. ನನಗೆ ಸಮಯ ಇದ್ದರೂ ಕೂಡ ಫೈನಲ್ ನೋಡ್ತಾ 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 ಎದ್ದೋಗಕ್ಕೆ ಮನ್ಸಾಗಲಿಲ್ಲ. ಸರಿಯಾಗಿ ನಾವು ಕೂತು ನೋಡ್ಬಿಟ್ರೆ ಕ್ರಿಕೆಟ್ಗೂ ಕೂಡ ಇಷ್ಟೊಂದು ಅಟ್ರಾಕ್ಟ್ ಮಾಡೋಂಥ ಶಕ್ತಿ ಇರಲ್ಲ. ಯಾಕಂತಂದ್ರೆ ಇದಕ್ಕೆ ಬೇಕಾದಂಥ ಸ್ಪೀಡ್ ಅದಕ್ಕೆ ಬೇಕಾಗಿರಲ್ಲ, ಇದಕ್ಕೆ ಬೇಕಾದಂಥ ಚಾಕಚಕ್ಯತೆ ಅದರಲ್ಲಿ ಖಂಡಿತ ಬೇಕಾಗಿಲ್ಲ. ನಿಮ್ ಚಾಕಚಕ್ಯತೆ ಇರ್ಬೋದು, ಸ್ಪೀಡ್ ಇರ್ಬೋದು, ಯಾವ ಸ್ಪೋರ್ಟ್ಸ್ಗಿಂತ ಕಡಿಮೆ ಇಲ್ಲ, ಸ್ವಲ್ಪ ತುಸು ಹೆಚ್ಚಾಗೇ ಇರ್ತದೆ. ನೀವು ಖೋ ಅಂತ ಕೊಡ್ತೀರಲ್ಲ, ಅದು ಬರೀ ಸಂಜನೆ ಅಲ್ಲ, ಅದು ನೀವು ಇಡುವಂತ ಒಂದು ನಂಬಿಕೆ ಮತ್ತು ಒಂದು ಅವ್ರ ಮೇಲಿರುವಂಥ ಸಹಕಾರದ ಒಂದು ಸಂದೇಶ. ಹಾಗೆ ನಿಮ್ಮ ಜೀವನದಲ್ಲೂ ಅಷ್ಟೇ, ಶಿಸ್ತು, ಸಮಯ ಪ್ರಜ್ಞೆ ರೂಪಿಸ್ಕೊಂಡ್ರೆ ಎಲ್ಲವನ್ನೂ ಕೂಡ ಮಾಡ್ಬೋದು ಅನ್ನೋದು ಒಂದು ಸಂದೇಶ ನಮ್ಮ ಖೋಖೋನಲ್ಲಿದೆ. ಈ ರೀತಿ ನೋಡಿ, ನೀವೆಲ್ಲ ಬಂದು ಇಡೀ ರಾಜ್ಯಾದ್ಯಂತ ನೀವೆಲ್ಲರೂ ಕೂಡ ಮೈಸೂರಿಗೆ ಬಂದಿರೋದು ನಮ್ಮೆಲ್ಲರಿಗೂ ಕೂಡ ಖುಷಿ. ನಮ್ಮ ಇಡೀ ತಂಡ ಇದೆ, ನಿಮ್ಮನ್ನ ಎಲ್ಲ ನೋಡ್ಕೊಳ್ಳೋದಕ್ಕೆ ಊಟ ವಸತಿಯಿಂದ ಹಿಡಿದು ಎಲ್ಲವನ್ನೂ ಕೂಡ ಎಲ್ಲ ಪ್ರೀತಿಸಂತ ಜನರು ನಮ್ಮ ಜೊತೆ ಇರೋದು ನಿಜವಾಗ್ಲೂ ಕೂಡ ಬಹಳ ಖುಷಿ ಆಗ್ತದೆ. ಜೊತೆಗೆ ಇಡೀ ತಂಡ ಇದೆ, ನಮ್ಮ ಚಿನ್ಮೂರ್ತಿಯವ್ರ ಜೊತೆ ನಮ್ಮ ಮಹಾದೇವಪ್ಪ ಅವರು ಇರ್ಬೋದು, ಹಾಗೆ ನಮ್ಮ ಕೃಷ್ಣಸ್ವಾಮಿ ಅವರು ಇರ್ಬೋದು, ಎಲ್ಲರೂ ಕೂಡ ಕಷ್ಟಪಟ್ಟು ಇದು ಬಹಳ ಚೆನ್ನಾಗಿ ಇಡೀ ತಂಡ ಖೋಖೋವನ್ನ ಏನು ಪ್ರೋತ್ಸಾಹ ಕೊಟ್ಟು ಮುಂದಕ್ಕೆ ತಗೊಂಡೋಗ್ಬೇಕು ಅದೆಲ್ಲವನ್ನು ಕೂಡ ಮಾಡ್ತಾ ಇರೋಂಥ ಒಂದು ಕಟಿಬದ್ಧವಾಗಿದೆ. ನಮ್ಮ ಒಂದು ಆಸೆ ಅಂತಂತಂದ್ರೆ, ಹೇಗೆ ಕಬಡ್ಡಿ ಕೂಡ ಒಲಿಂಪಿಕ್ಸ್ನಲ್ಲಿ ಸೇರ್ಕೊಳ್ತೋ, ನಮ್ಮ ದೇಶೀಯ ಕ್ರೀಡೆ, ನಮ್ಮ ಅಸ್ಮಿತೆ ಇದು ಖೋಖೋ ಅಂತಂದ್ರೆ, ಇದನ್ನು ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖೋಖೋವನ್ನು ಕೂಡ ಒಲಿಂಪಿಕ್ ಸೇರಿಸ್ಬೇಕು ಅಂತೇಳಿ ಅದು ನೀವೆಲ್ಲರೂ ಕೂಡ ಮನ್ಸ್ಬಿಟ್ರೆ ಆಗುತ್ತೆ ಅಂತ ಹೇಳ್ತಾ ಬಹಳ ಸಂತೋಷ ಆಗುತ್ತೆ. ಇನ್ನು ಒಂದು ವಾರ ಅಷ್ಟೇನೆ, ಇನ್ನು ಒಂದೇ ವಾರದಲ್ಲಿ 23, 24ರಲ್ಲಿ ನೀವು ಹೇಗೆ ಮೆನ್ಸ್ ಖೋಖೋ ಮಾಡ್ತಾ ಇದ್ದೀರಿ, ಹಾಗೆ ವಿಮೆನ್ಸ್ ಖೋಖೋ ಕೂಡ ನಮ್ಮ ಹರಿವಿದ್ಯಾಲಯದ ಸಂಪೂರ್ಣ ಅವರ ಒಂದು ಆಶ್ರಯದಲ್ಲಿ, ನಮ್ಮ ಭಗವಾನ್ ಅವರ ಆಶ್ರಯದಲ್ಲಿ ನಡೀತಾ ಇರೋದು ನಿಜವಾಗ್ಲೂ ಈ ಸಮಯದಲ್ಲಿ ಅವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ, ಇನ್ನು 3, 4, 5 ಕೂಡ ತುಮಕೂರಿನಲ್ಲಿ ಖೋಖೋ ನ್ಯಾಷನಲ್ಸ್ ನಡೀತಾ ಇದೆ. ನೋಡಿ, ನಿರಂತರವಾಗಿ ಸಬ್ ಜೂನಿಯರ್ ಆಯ್ತು, ಮೆನ್ಸ್ ಆಯ್ತು, ವಿಮೆನ್ಸ್ ಆಯ್ತು, ಈಗ ನ್ಯಾಷನಲ್ಸ್ ಕೂಡ. ಕಳೆದ ವರ್ಷ ಇಲ್ಲೇ ನ್ಯಾಷನಲ್ ಆಗಿತ್ತು, ಅದು ಮಾಡರ್ನ್ ಖೋಖೋ ಮ್ಯಾಟ್ ಎಲ್ಲ ಹಾಕಿ ಮಾಡಿದ್ವಿ, ಅದು ಇನ್ನೂ ಕೂಡ ಮರೀಲಿಕ್ಕೆ ಆಗ್ತಾ ಇಲ್ಲ ಅಂತ ಒಂದು ಆಡಿದಂಥ ಜಾಗ ಇದು. ಇದು ಅದೇ ಇದು ಈಗ ತುಮಕೂರಲ್ಲಿ ಆಗ್ತಾ ಇದೆ. ಒಟ್ನಲ್ಲಿ ಫೆಡರೇಷನ್ನು ಪ್ರೋತ್ಸಾಹಕ್ಕೆ ಏನೇನ್ ಬೇಕೋ ಎಲ್ಲ ಮಾಡ್ತಾ ಇದೆ. ನೀವು ಹೇಳ್ಬೇಕಾದಿಷ್ಟೇನೆ, ನಿಮ್ಮ ಸ್ನೇಹಿತರನ್ನ ಅಷ್ಟು ಜನರನ್ನು ಕೂಡ ಖೋಖೋ ಆಡೋಕೆ ಕರ್ಕೊಂಡು ಬಂದು ಅವರಲ್ಲೂ ಕೂಡ ಒಂದು ಪ್ರೋತ್ಸಾಹ ಕೊಟ್ಟು ಅವರನ್ನು ಕೂಡ ಈ ಕಾಂಪಿಟೇಷನ್ಗೆ ಬರಂಗ್ ಮಾಡಿ ಖೋಖೋವನ್ನು ಬೆಳವಣಿಗೆಗೆ ನೀವು ಕೂಡ ಸಹಕಾರಿ ಆಗ್ಬೇಕು. ಯಾಕೆಂತಂದ್ರೆ ಬರೀ ಆಟ ಆಡೋದ್ರಿಂದ ಬರೀ ಆಟ ಆಡೋದು ಬಿಟ್ರು ಹೋಗ್ಬಿಟ್ರಿ ಅಂತ ಅಲ್ಲ, ಇದು ನಿಮ್ಗೆ ಸೋಲನ್ನ ಸ್ವೀಕರಿಸೋದನ್ನ ಕಲಿಸುತ್ತೆ, ಹಾಗೆ ಗೆಲುವಿನ ಹಿಂದೆ ಓಡೋದನ್ನ ಕಲಿಸುತ್ತೆ. ಜೊತೆಗೆ ಆತ್ಮವಿಶ್ವಾಸ ಇದೆಯಲ್ಲ ಅದನ್ನು ಹೆಚ್ಚು ಮಾಡುತ್ತೆ. ಇದೆಲ್ಲನೂ ಕೂಡ ಈ ಒಂದು ಟೂರ್ನಮೆಂಟ್ ಇಂದ, ಈ ಕ್ರೀಡಾಕೂಟದಿಂದ ಆಗುತ್ತೆ. ಇದೆಲ್ಲದಕ್ಕೂ ಕೂಡ ಶ್ರಮಿಸ್ತಾ ಇರುವಂಥ ನಮ್ಮ ಇಡೀ ಖೋಖೋ ಫೆಡರೇಷನ್ ಮೈಸೂರು ಎಲ್ಲ ಪದಾಧಿಕಾರಿಗಳಿಗೆ, ಬೆಂಗಳೂರಿನ ಖೋಖೋ ಫೆಡರೇಷನ್ನ, ಅಮೆಚೂರ್ ಖೋಖೋ ಫೆಡರೇಷನ್ನ ಪದಾಧಿಕಾರಿಗಳೇ ಚಿನ್ಮೂರ್ತಿಯವರ ನೇತೃತ್ವದಲ್ಲಿ, ಹಾಗೂ ಮತ್ತೆ ಎಲ್ಲರಿಗೂ ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿರುವಂತಹ ಕ್ರೀಡಾಪಟುಗಳಿಗೆ, ಕೋಚಸ್ಗೆ, ಆಫೀಸರ್ಸ್ಗೆ, ಹಾಗೆ ಅಂಪೈರಿಂಗ್ ಅವ್ರಿಗೆ ಎಲ್ಲರಿಗೂ ಕೂಡ ಈ ಒಂದು ಕ್ರೀಡಾಕೂಟ ಯಶಸ್ವಿ ಮಾಡೋದಕ್ಕೆ ಬಂದಿರೋದಕ್ಕೆ ಅವರೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ, ಶುಭಾಶಯಗಳನ್ನ ತಿಳಿಸ್ತಾ, ಈ ಖೋಖೋ 2 ದಿನ ತಾವೆಲ್ಲರೂ ಕೂಡ ಎಂಜಾಯ್ ಮಾಡಬೇಕು. ಮೊದಲನೇದಾಗಿ ಪಾರ್ಟಿಸಿಪೇಟ್ ಮಾಡೋದೇ ಖುಷಿ. ಹೊರಗಡೆ ಹೋಗಿ ನಾವೇ ಇನ್ನೊಂದು ಊರಿಗೆ ಹೋಗಿ ಪಾರ್ಟಿಸಿಪೇಟ್ ಮಾಡೋದಿದೆಯಲ್ಲ, ಆ ಖುಷಿ ಎಲ್ಲೂ ಸಿಗಲ್ಲ. ನೀವು ಹೊರಗಡೆಯಿಂದ ಎಲ್ಲ ಬಂದಿದ್ದೀರಾ, ಮೈಸೂರಲ್ಲಿ ಆಡ್ತಿರೋದನ್ನ ಎಲ್ಲರೂ ಕೂಡ ನೀವು ಖುಷಿ ಪಡಬೇಕು. ಸೋಲು ಗೆಲುವು ಇದ್ದೇ ಇರುತ್ತೆ, ಅದನ್ನ ಸೋಲನ್ನು ಸ್ವೀಕಾರ ಮಾಡಿ ಗೆಲುವು ಹಿಂದೆ ಓಡೋದಿದೆಯಲ್ಲ, ಅದು ನಿಮ್ಮ ಆತ್ಮವಿಶ್ವಾಸನ ಹೆಚ್ಚಿಸುತ್ತೆ. ಅದು ಎಲ್ಲರೂ ಕೂಡ ಒಂದು ಕ್ರೀಡಾ ಸ್ಫೂರ್ತಿಯಿಂದ ತೆಗೆದುಕೊಂಡು ಆಡಿ. ನಾವೆಲ್ಲರೂ ಕೂಡ ಈ ಒಂದು ಕ್ರೀಡಾಕೂಟನ ಕ್ರೀಡಾಕೂಟ ಅಂತ ಭಾವಿಸೋದು ಬೇಡ. ನಾವೆಲ್ಲರೂ ಕೂಡ ಈ 2 ದಿನನ ಖೋಖೋ ಹಬ್ಬ ಅಂತ ಹೇಳಿ ಮಾಡ್ಬಿಟ್ಟು ಮನೆ ಮನೆಗೆ ಹೋಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಬಹಳ ಉತ್ತೇಜನಕಾರಿ ಪ್ರೋತ್ಸಾಹದಾಯಕ ಮಾತುಗಳನ್ನು ಆಡಿದ್ದಾರೆ ಸರ್. ಇದೇ ರೀತಿ ನಿಮ್ಮ ಪ್ರೋತ್ಸಾಹ ಸಹಕಾರ ಇದ್ರೆ 6 ತಿಂಗಳಿಗೊಂದು ಟೂರ್ನಮೆಂಟ್ ಮಾಡ್ತೀನಿ ಅಂತ ಹೇಳಿ ನಮ್ಮ ಚಿನ್ಮೂರ್ತಿ ಸರ್ ಖಂಡಿತವಾಗ್ಲೂ ಹೇಳ್ತಾರೆ ಸರ್. ಅವರು ಬಹಳ ಒಳ್ಳೆ ಮಾತು ಹೇಳಿದ್ರು. ಸೋಂಬೇರಿ ಗೇಮು ಕ್ರಿಕೆಟು, ಇದರಲ್ಲಿ ಬಹಳ ಚೆನ್ನಾಗಿ ನಿಮ್ಮ ಎಜಿಲಿಟಿ ಎಲ್ಲ ತೋರಿಸ್ಬೇಕು ಅಂತ ಹೇಳಿ ಆ ಒಂದು ಅರ್ಥದಲ್ಲಿ ಹೇಳಿದ್ದಾರೆ. ನಿಮಗೆ ಎಲ್ಲ ರೀತಿಯ ಒಂದು ಪ್ರೋತ್ಸಾಹವನ್ನು ನೀಡಿದರೆ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೀನಿ ಸರ್.
ಇದುವರೆಗೂ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟು ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಎಲ್ಲ ಕೆಲಸಗಳನ್ನು ಬದಿಗೊಟ್ಟು ಎಲ್ಲ ಗಣ್ಯರು ಆಗಮಿಸಿದ್ದಾರೆ. ಎಲ್ಲರಿಗೂ ಎಲ್ಲರ ಪರವಾಗಿ, ಕ್ರೀಡಾಪಟುಗಳ ಪರವಾಗಿ ಹಾಗೂ ಕ್ರೀಡಾ ಅಭಿಮಾನಿಗಳ ಪರವಾಗಿ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈಗ ಎರಡೂ ತಂಡಗಳಿಗೆ ಇದು ಅಂತಿಮ ಕರೆ.